ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್, ಕೃಷ್ಣ ಅಂತ, ಎಣ್ಣಕೊಪ್ಪಲು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ರೈತರ ಹೆಸರು? ಮಂಡ್ಯ ಜಿಲ್ಲೆ. ಕೃಷ್ಣ ಅವರೇ, ಈಗ ನಾವು ಯುವ ರೈತರಾದಂಥ ಕೃಷ್ಣ ಜೊತೆಗಿದ್ದೀವಿ, ಕಬ್ಬು ಬೆಳೆಗಾರರು, ಮಂಡ್ಯ ಜಿಲ್ಲೆ. ಒಟ್ಟು ಇದು ಎಷ್ಟು ಕುಂಟೆ ಬರುತ್ತೆ ಕೃಷ್ಣ ಅವರೇ?
ಸರ್, 1 ಎಕರೆ 40 ಕುಂಟೆ, 1 ಎಕರೆ ಬರುತ್ತೆ.
1 ಎಕರೆ 40 ಕುಂಟೆ ಬರುತ್ತೆ.
ಹಾಂ, 40 ಕುಂಟೆ ಬರುತ್ತೆ ಸರ್.
ಯಾವುದು ತಳಿ ಇದು?
517.
517.
ಹಾಂ
517. ಈಗ ಅವರೇಜು ಏರಿಯಾದಲ್ಲಿ 517 ಏನು ರೈತರು ಬೆಳೀತಾ ಇದಾರಲ್ಲ, ಏನು ಈಲ್ಡ್ ತೆಗಿತಾ ಇದಾರೆ ಅವರೇಜು?
ಸರ್, 50 60 ಅಷ್ಟೇ ಸರ್ ಲಾಸ್ಟು.
50 ಟನ್ನು ಅವರೇಜ್ ಅಷ್ಟೇ.
50 ಅಷ್ಟೇ
ಈಗ ಎಷ್ಟಡಿ ಪಟ ನಿಮ್ಮದು?
ಸರ್. 4 ಅಡಿ ಪಡ.
4 ಅಡಿ ಪಟ.
ಹಾಂ,
ಇದು ಫಸ್ಟ್ ಬ್ಯಾಚಾ ಸೆಕೆಂಡ್ ಬ್ಯಾಚಾ?
Second batch sir.
Second batch
First ಬ್ಯಾಚ್ಗಿಂತ second batch ಚೆನ್ನಾಗೈತೆ, ಚೆನ್ನಾಗಿದೆ
ಚೆನ್ನಾಗಿದೆ. ಈಗ ನೀವೇನು Green Planet ಟೆಕ್ನಾಲಜಿ ನೀವು ನೋಡ್ತಾ ಇದ್ದೀರಾ, ಉತ್ಪನ್ನ ಬಳಕೆ ಮಾಡಿದ್ದೀರಾ, ಏನೇನು ಬಳಕೆ ಮಾಡಿದ್ದೀರಾ ಸ್ವಲ್ಪ ಪರಿಚಯ ಮಾಡ್ಕೊಡಕ್ಕಾಗುತ್ತೆ?
ಸರ್. ಗ್ರೋಮು, ಪಟಾಸು, ಬ್ಲೂಮು, ನೈಟ್ರೋಕಿಂಗು ಅವೆಲ್ಲ ಸರ್ 5-6 ಸಲ ಸ್ಪ್ರೇ ಮಾಡಿದ್ದೀನಿ.
ಹಾಂ, ಬ್ಲೂಮು, ನೈಟ್ರೋಕಿಂಗು. ಹಾಂ,
ಗೊಬ್ಬರ ಕೊಟ್ಟಿದ್ದೀನಿ ಸರ್, ಭೂಮಿ ಪವರು ಅವೆಲ್ಲ 2 ಸಲ ಗೊಬ್ಬರ ಕೊಟ್ಟಿದ್ದೀನಿ.
ಎಷ್ಟು ಕೆಜಿ ಕೊಟ್ಟಿದ್ದೀರಾ ಭೂಮಿ ಪವರು?
24 kg
24 kg. ಗೊಬ್ಬರ ಏನೇನು ಕೊಟ್ಟಿದ್ದೀರಾ?
ಸರ್. ಪ್ರೋಮೋ, ಪಟಾಸು ಎಲ್ಲ ಕೊಟ್ಟಿದ್ದೀನಿ ಮಿಕ್ಸ್ ಮಾಡಿ.
ಕೊಟ್ಟಿದ್ದೀರಾ.
70% ಸರ್ ಆರ್ಗ್ಯಾನಿಕ್ ಮಾಡಿರೋದು,
20% ಮಾಮೂಲಿ ರಾಸಾಯನಿಕ ಬಳಕೆ ಮಾಡ್ಕೊಂಡಿದ್ದೀರಾ, 30%.
30% ರಾಸಾಯನಿಕ. ಹಾಂ
ಓಕೆ ಓಕೆ. ಈಗ ನೀವು ಬಳಕೆ ಮಾಡಿದ ಮೇಲೆ, ಈಗ ಮೊದಲು ಬ್ಯಾಚು ಏನು ಉತ್ಪನ್ನ ಇದು ಮಾಮೂಲಿ ಗೊಬ್ಬರ ಬಳಕೆ ಮಾಡಿ ಬೆಳೆ ಬೆಳೆದಿದ್ರಿ, ಸೊ ಅದಕ್ಕೂ ಮತ್ತೆ Green Planet ಟೆಕ್ನಾಲಜಿ ಬಳಕೆ ಮಾಡೋಕೆ ಏನು ವ್ಯತ್ಯಾಸ ಆಗಿದೆ?
ಸರ್, ತುಂಬಾ ಚೆನ್ನಾಗಿದೆ ಸರ್ ಇದು ಯೂಸ್ ಮಾಡಿದ್ರೆ. ಈಗ ಒಂದು ತಿಂಗಳು ಸರ್ ನೀರು ಮಾಡಿಲ್ಲ ಇದಕ್ಕೆ, ನೀರಿಲ್ಲ ಹಂಗ ನಾನು ಒಣಗೋಯ್ತದೆ, ನೀರು ಕಟ್ಸಾಕು ಅಂತಂದ್ರೆ ಎಲ್ಲಾರು ಕಟ್ಸಾಕ್ತಂತೆ ಒಂದು ತಿಂಗಳಾದ್ರೂ ತಡೀತು ಸರ್ ಇದು.
ತುಂಬಾ ಚೆನ್ನಾಗಿದೆ, ನೀರಿಲ್ಲ ಬೇಸಿಗೆಯಲ್ಲಿ. ಹಾ,
ಅದೇ ಮಾಮೂಲಿ ಮೇವಾರ
ಸೊ ಕಾರಣ ಏನಂತಂದ್ರೆ ನೀವು ರಸಗೊಬ್ಬರ ಕಡಿಮೆ ಮಾಡಿದ್ದೀರಾ, ಹಾಗಾಗಿ ಮಣ್ಣು ಫರ್ಟಿಲಿಟಿ ಆಗಿದೆ, ಮಣ್ಣು ಆರೋಗ್ಯಕರವಾಗಿ ಸುಟ್ಟೋಗೋದು.
ರಾಸಾಯನಿಕ ಗೊಬ್ಬರಗಳು ಹಾಕಿದ್ರೆ ಸರ್ ಇದು ಸುಟ್ಟೋಗೋದು ಸರ್, ಯಾವಾಗಲೂ ಹೊಂಟಾಗೋದು.
ಈಗ ಮಣ್ಣಲ್ಲಿ ಜೀವಾಣುಗಳು ಆಲ್ರೆಡಿ ಇಲ್ಲ, ಹಾಗಾಗಿ ಜೀವಾಣು ಇಲ್ಲದೆ ಇರೋದ್ರಿಂದ ತುಂಬಾ ಮಣ್ಣು ನೀರು ಹಿಡಿದುಕೊಳ್ಳುವಂತ ಶಕ್ತಿ ಕಳ್ಕೊಬಿಟ್ಟಿದೆ.
ಹಾಂ
ಹಾಗಾಗಿ ಸೊ ಅಷ್ಟು ನೀವು ಮಣ್ಣನ್ನ ಫಲವತ್ತತೆ ಮಾಡೋಕ್ಕಾಗಲ್ಲ ರಾಸಾಯನಿಕದಲ್ಲಿ. ಈ ಉತ್ಪನ್ನಗಳ ಪರಿಚಯ ಮಾಡಿಕೊಟ್ಟಾರ ಯಾರು?
ಸರ್, ನಮ್ಮ ಕೃಷ್ಣಮೂರ್ತಿ ಸರ್ ಅಂತ.
ಕೃಷ್ಣಮೂರ್ತಿ ಅವರು.
ಹಾಂ,
ಹಾಂ,
ಹೌದಾ, ಕೃಷ್ಣಮೂರ್ತಿನ ಮೂರ್ತಿ ಅಂತ.
ಮೂರ್ತಿ
ನಮಸ್ಕಾರ ಸರ್.
ಮೂರ್ತಿ ಸರ್.
ಮೂರ್ತಿಯವರು.
ಮೂರ್ತಿ ಅವರು ನಮಸ್ಕಾರ. ನೀವು ಮೊದಲು MCF ಅಲ್ಲಿ ಇದ್ರಿ, ಹೀಗಾಗಿ ಈಗ Green Planet ಉತ್ಪನ್ನಗಳನ್ನ ನೀವು ರೆಕಮೆಂಡ್ ಮಾಡ್ತಾ ಇದ್ದೀರಾ.
ನಮಸ್ಕಾರ ಹೇಳಿ ಸರ್. ಹಾಂ, ಹ್ಞೂ
ಸೊ ಏನ್ ಅನ್ಸುತ್ತೆ ಈಗ ನೀವು ಈ ಉತ್ಪನ್ನಗಳು ಕೊಟ್ಟೋಗಿಂದ ಬೆಳೆಗೆ?
ಸರ್, ಇವರು ಮೊದಲು ಸಲ ಮಾಡಿದಾಗ ಇವ್ರದ್ದು ಇಳುವರಿ 70 ಟನ್ ಬಂದಿತ್ತು ಅಷ್ಟೇ ಮೊದಲ ಬ್ಯಾಚಲ್ಲಿ.
ಮೊದಲು ಬ್ಯಾಚು. ಹಾಂ ಹಾಂ,
ಈ ಸಲ 90 ಟನ್ವರೆಗೆ ಬರುತ್ತೆ ಸರ್.
90 ಟನ್ನು
90 ಟನ್ ಬಂದೇ ಬರುತ್ತೆ ಸರ್ ಪಕ್ಕ.
ಕುಂಟೆಗೆ 2 ಟನ್ ಬರುತ್ತೆ, 2 ಟನ್ ಮೇಲೆ
ಹಾಂ, 2 ಟನ್ ಮೇಲೆ
2 ಟನ್ ಮೇಲೆ ಸರ್,
ಮಿಸ್ ಇಲ್ಲ,
ಮಿಸ್ ಇಲ್ಲ ಸರ್,
ಮಿಸ್ ಇಲ್ಲ.
ಆ ಥರ ಇದೆ, ಸ್ಟ್ಯಾಂಡ್ ಆಗಿದೆ.
ಇದೆ ಸರ್. ಹಾಂ,
ಈಗ ಆಲ್ರೆಡಿ ಅವ್ರು ಹೇಳ್ತಾರೆ ಬೇಸಿಗೆ ನೀರು ಇರಲಿಲ್ಲ, ಸ್ವಲ್ಪ ಬಾಡಿತು ಅಂತ.
ಹೌದು,
ಸೊ ಬೇಸಿಗೆಯಲ್ಲಿ ಕೂಡ ನೀರು ಮೇಂಟೈನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು,
ಇನ್ನೂ ಫೈನ್ ಆಗಿರೋ ಸರ್,
ಇನ್ನೂ ಫೈನ್ ಆಗಿರೋದು.
ಇನ್ನೂ ಆರೋಗ್ಯಕರವಾಗಿರೋದು.
ಇನ್ನೂ ಬೆಳೆಯೋದು ಕಬ್ಬು 2 ತಿಂಗಳು ನೀರಿಲ್ಲ ಅಂತ ನಾವು ತಿಂದ್ಬಿಡ್ತು ಅಷ್ಟೇ.
ಹೌದೌದು. ಈಗ ನಮ್ಮ ಜೊತೆಗೆ ಶ್ರೀಕಂಠೇಗೌಡರು ಇದ್ದಾರೆ. ನಮಸ್ಕಾರ ಶ್ರೀಕಂಠೇಗೌಡ್ರೆ.
ನಮಸ್ಕಾರ.
ಊರ ಹೆಸರು ಇದು
ದರ್ಸ್ಕುಪ್ಪೆ.
ದರ್ಸ್ಕುಪ್ಪೆ.
ದಸ್ಕುಪ್ಪೆ.
ಹಾಂ,
ಈಗ ಲಾಸ್ಟ್ ಎಷ್ಟನೇ ತಾರೀಕು ಇವ್ರದ್ದು ಆರ್ಟಿಕಲ್ ಬಂದಿತ್ತು ಪ್ರಜಾವಾಣಿಲಿ?
ಪ್ರಜಾವಾಣಿಲಿ ಇವ್ರದ್ದು 17ನೇ ತಾರೀಕೇನೋ ಬಂದು ಸರ್.
17ನೇ ತಾರೀಕು. ತುಂಬಾ ರೈತರು ನೋಡಿದ್ದಾರೆ.
ಹಾಂ,
ನಮಸ್ಕಾರ ಶ್ರೀಕಂಠೇಗೌಡ್ರೆ, ಎಷ್ಟು ಎಕರೆ ನೀವು ಕಬ್ಬು ಮಾಡಿದ್ರಿ?
ಹಾಂ, 1.5 ಎಕರೆ.
1.5 ಎಕರೆಗೆ ಎಷ್ಟು ಈಲ್ಡ್ ಬರ್ತು?
135. 35.
138, 35. ಅಲ್ಲಿಗೆ ಕುಂಟೆಗೆ ಏನು ಇಳುವರಿ ಅವರೇಜು
ಎಲ್ಲ ಬಿತ್ತನೆ ಕೊಟ್ಟಿದ್ದಾರೆ, ಬಿತ್ತನೆ ಕೊಟ್ಟಿದ್ದಾರೆ, ಒಂದು 14,000 ಬಿತ್ತನೆ
ಬಿತ್ತನೆನೂ ಸ್ವಲ್ಪ ಕೊಟ್ಟಿದ್ದಾರೆ.
ಬಿತ್ತನೆನೂ ಕೊಟ್ಟಾರ ಸರ್ ಅವರು.
ಕೊಟ್ಬಿಟ್ಟಿದ್ದೀರಾ?
14,000 ಬಿತ್ತನೆ ಕೊಟ್ಟಿದ್ದು.
ಅದು ಬೇರೆ ಲೆಕ್ಕನಾ?
ಅದು ಬೇರೆ.
ಅದು ಇದಕ್ಕೆ ಕೌಂಟಿಂಗ್ ಬರ್ತದೆ.
ಅದು ಕುಂಟೆಗೆ ಏನು ಇಳುವರಿ ಇದೆ ಅವರೇಜ್ ಅವ್ರದ್ದು?
35 ಸರ್. ಇವ್ರದ್ದು ಕುಂಟೆಗೆ ಇಳುವರಿ ಅಂದ್ರೆ ಸುತ್ತ ಇವರು ಅಡಿಕೆನೂ ಕೂಡ ಹಾಕಿದ್ದಾರೆ, ಅಡಿಕೆ ಹಾಕಿದ್ದಾರೆ.
ಎರಡು ಕಾಲು ಬರ್ತು. ಅಡಿಕೆ ಹಾಕಿದೀವಿ.
ಮತ್ತೆ ಇವರು ಹೂವು ಬೆಳೆದಿದ್ದಾರೆ. ಫಸ್ಟ್ ಹೂವು ತಗೊಂಡು ಆಮೇಲೆ ಬದನೆ ತಗೊಂಡು ಆಮೇಲೆ
ಇಂಟರ್ ಕ್ರಾಪ್ ಮಾಡಿದ್ದಾರೆ,
ಹೂವು ಬದನೆ ಎಲ್ಲ ಹಾಕಿ ಅದನ್ನ ತಗೊಂಡಾದ್ಮೇಲೆ ಕಬ್ಬನ್ನ ಡೆವಲಪ್ ಮಾಡಿರೋದು.
ಮಿಸ್ ಆಮೇಲೆ ಕಬ್ಬನ್ನ ಡೆವಲಪ್ಮೆಂಟ್ ಮಾಡಿದ್ರು.
ಡೆವಲಪ್ ಮಾಡಿದ್ರು.
ಹಾಂ,
ಆದ್ರೂ ನೀವು 1.5 ಎಕರೆಗೆ
135
135 ಸರ್.
35 ಪ್ಲಸ್ ಬಿತ್ತನೆ ಕೊಟ್ಟಿದ್ದಾರೆ, 16,000 ಬಿತ್ತನೆ
135 ಅಂದ್ರೆ
ಬಿತ್ತನೆ ಕೊಟ್ಟಿದ್ದೀವಿ.
ಕೊಟ್ಟಿದ್ದಾರೆ.
ಎಷ್ಟು? 60 ಕುಂಟೆನಾ?
60 ಕುಂಟೆ.
60 ಕುಂಟೆ. 60 ಕುಂಟೆಲಿ ಅಂದ್ರೆ ಕುಂಟೆಗೆ
ಎರಡು ಕಾಲದ ಮೇಲೆ ಬಿದ್ದಿದೆ.
2.25 ಟನ್.
ಎರಡು ಕಾಲು ಅನ್ರಿ.
ಅಂದ್ರೆ ಅವರೇಜ್ ಈಗ ಎಷ್ಟು ತೆಗಿತಾ ಇದಾರೆ? ಕುಂಟೆಗೆ 1 ಟನ್ ತೆಗಿತಾ ಇದಾರಾ?
ಇಲ್ಲ, ಕೆಲವ್ರ ಭಾಗದಲ್ಲಿ ಒಂದು ಜಾಸ್ತಿ ಕೆಲವರು
ಇಲ್ಲ, ಜಾಸ್ತಿ ಬರ್ತದೆ.
ಅಲ್ಲ, ಅವರೇಜ್ ಈಗ ನಮ್ Green Planet ಪ್ರಾಡಕ್ಟ್ ನ
ತೆಗಿತಾರೆ.
ಅವರೇಜು ಅಂತ ಅಂದರೆ ಒಂದು ಮುಕ್ಕಾಲು,
ಬಳಕೆ ಮಾಡದೆ ಅಲ್ಲ ಹೇಳಿದ್ರು ಅವರು 50 ಟನ್ ಅವರೇಜ್, 60 ಟನ್,
1.5 ಸರ್, 1.5, 1.5, 1.75 ಅಷ್ಟೇ ಸರ್.
1.5, ಒಂದು ಮುಕ್ಕಾಲು
1.75, 2, 2.5, ಇನ್ನೂ ಚೆನ್ನಾಗಿ ಮಾಡು 3 ರೀಚ್ ಆಗ್ಬೋದು,
1.75.
3 ರೀಚ್ ಆಗಿದೆ, 3 ರೀಚ್ ಆಗಿದೆ.
3 ರೀಚ್ ಆಗ್ಬೋದು ಸರ್.
3 ರೀಚ್ ಆಗ್ಬೋದು ಕುಂಟೆಗೆ.
ತೆನ್ಗಬ್ಬಲ್ ಮಾಡ್ಬಿಟ್ರೆ ಸರ್ ಇನ್ನೂ 3 ರೀಚ್, 4 ರೀಚ್ ಮಾಡ್ಬೋದು ತೆನ್ಗಬ್ಬಲಿ.
ಮಾಡ್ಬೋದು. ಮೇನ್ ಇಂಪಾರ್ಟೆಂಟ್ ಭೂಮಿ ಪವರ್. ಭೂಮಿ ಪವರ್ನ ಬಳಕೆ ಮಾಡಿ.
ಹಾಂ
ನೀವು ಒಂದ್ಸತಿ ಭೂಮಿ ಪವರ್ ಮಣ್ಣಿಗೆ ಹಾಕಿದ್ರೆ ನಿಮ್ಗೆ ಮಿನಿಮಮ್ ಅಂದ್ರೆ 120ರಿಂದ 150 ದಿನ ಕೆಲಸ ಮಾಡುತ್ತೆ.
ಹಾಂ
ಈಗ ಸಾಮಾನ್ಯವಾಗಿ ನೀವು ಉಪ್ಪು ಬೂದಿ ಹಾಕ್ತಿರಲ್ವಾ, ಎಷ್ಟು ದಿನ ಕೆಲಸ ಮಾಡುತ್ತೆ?
ಸರ್ ಅದೇನಿಲ್ಲ ಸರ್, ಒಂದು 45 ದಿವಸ ಇರ್ತದ.
ಏನು ಸರ್, ಒಂದು 45 ದಿವಸ ಸರ್
ಅದು ಏನೋ ಸಮರ್ಪಕ ಹಾಕಿದ್ರೆ, ಅಂದ್ರೆ ಮಣ್ಣು ಮುಚ್ಚಿ ಕ್ಲೀನ್ ಆಗಿ ಹಾಕಿದ್ರೆ, ಇಲ್ಲ ಮೇಲೆ
ಬಿಸಿಲು ಕೊಡರೆ ಒಂದು ಸ್ವಲ್ಪ ಹಾಂ
ಹಾಕಿದ್ರೆ ಗಾಳಿಗೆ ಹೊಟ್ಟೋಗ್ಬಿಡುತ್ತೆ.
ಹಾಕೊಂಡ್ಬಿಟ್ಟು ಆದ್ರೆ ಆಗೋದಿಲ್ಲ.
ಗಾಳಿಗೆಲ್ಲ ಹೊಂಟೋಗ್ತದೆ
ಈಗ ಸ್ವಲ್ಪ ಜೋರ ಮಾತಾಡಿ ಶ್ರೀಕಂಠೇಗೌಡ್ರೆ. ಈಗ ನಿಮ್ದು ನ್ಯೂಸ್ ಪೇಪರ್ ಎಲ್ಲ ಕೂಡ ಬಂದಿತ್ತು, ತುಂಬಾ ರೈತರು ಫೋನ್ ಮಾಡಿದ್ದಾರೆ, ಮತ್ತೆ ಮೂರ್ತಿ ಸರ್ಗೂ ತುಂಬಾ ಜನ ಕಾಲ್ ಮಾಡಿದ್ದಾರೆ. ಏನ್ ಅನ್ಸ್ತು ನಿಮ್ಗೆ Green Planet ಉತ್ಪನ್ನ ಬಳಕೆ ಮಾಡಿ?
ಇಲ್ಲ, ಮಾಡಬೇಕು ಅಂತ ಅನ್ನಿಸ್ತು, ಮಾಡ್ದು.
ಬಳಕೆ ಮಾಡ್ಬೇಕು ಅನ್ಸ್ತಾ, ಇಲ್ಲ ಬಳಕೆ ಮಾಡಿದ್ಮೇಲೆ ಚೆನ್ನಾಗಿ ರಿಸಲ್ಟ್ ಬರ್ತಾ?
ಅವ್ರು ಹೇಳಿದ್ರು, ಇಲ್ಲ ಬಳಕೆ ಮಾಡಬೇಕು ಅಂತಾನೆ ಮಾಡಿಸ್ತಾ ಅವ್ರು ಹೇಳ್ಕೊಟ್ರು, ನಾವು ಮಾಡ್ತಾನೆ ಇದ್ದು. ಹಾಲಿ ಮಾಡದ ಬರ್ರಿ ಅಂತ ಅಂದ್ಬಿಟ್ಟು ಮಾಡ್ದು.
ಮಾಡ್ತಾ ಇದ್ವಿ. ಒಣ್ಣಲ್ಲಿ ಚೆನ್ನಾಗಿ ಬಂದಿದೆ ಈಲ್ಡು, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ
4 ಜನ ಕೇಳಿದ್ದಾರೆ,
ಈಗ ಬಳಕೆ ಮಾಡ್ತಾ ಇದಾರೆ.
ಕೇಳಿದಾರೆ.
ಸೊ ಏನ್ ಉತ್ಪನ್ನ ಬಳಕೆ ಮಾಡಿದ್ದಾರೆ ಏನು ಅಂತ ಕೇಳಿದ್ದಾರೆ.
ಕೇಳಿದಾರೆ.
ಈಗ ನೆಕ್ಸ್ಟ್ ಕೂಳೆಗೂ ಬೆಳೀತಾ ಇದ್ದೀರಿ, ಮಾಡ್ತಾ ಇದ್ದೀರಿ, ಬಳಕೆ ಮಾಡ್ತಾ ಇದ್ದೀರಿ.
ಹಾಂ, ಮಾಡ್ತಾ ಇದ್ದೀವಿ.
ತುಂಬಾ ಧನ್ಯವಾದಗಳು. ಈಗ ನಮ್ಮ ಯುವ ರೈತರಿದ್ದಾರೆ.
ಸರ್.
ಈಗ ಇಲ್ಲೇ ಪಕ್ಕದಲ್ಲೇ ಮೈಸೂರು ಇದೆ, ಇನ್ನು 90 ಕಿಲೋಮೀಟರ್ 120 ಕಿಲೋಮೀಟರ್ ನಿಮ್ಗೆ ಬೆಂಗಳೂರು ಇದೆ.
ಹಾಂ
ಬಟ್ ಈಗ ಕೃಷಿ ಲಾಸು, ಈಗ 5 ಎಕರೆ 10 ಎಕರೆ ಜಮೀನು ಇಟ್ಟಿರೋರು ಕೂಡ ನಗರ ಕಡೆ ಮುಖ ಮಾಡಿದ್ದಾರೆ. ಅಂದ್ರೆ ಈಗ ಕೃಷಿಲಿ ಲಾಭ ಇಲ್ಲ, ಇದಿಲ್ಲ ಅಂತ. ಸೊ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಈಗ ಕಬ್ಬು ಬೆಳೆಗಾರರಿಗೆ?
ಸರ್ ಏನಿಲ್ಲ ಸರ್, ಕರೆಕ್ಟಾಗಿ ಮಾಡಿದ್ರೆ ಸರ್ ಎಲ್ಲ ಮಾಡ್ಬೋದು ಸರ್. ಯುವ ರೈತರುಗಳು ಎಲ್ಲ ನೀಟಾಗಿ ಮಾಡಿದ್ರೆ ಸರ್ ನಾವು ಪಕ್ಕ ನಿಂತ್ಕೊಂಡು ಎಲ್ಲ ಮಾಡ್ಬೋದು.
ಮಾಡ್ಬೋದು. ಸೊ ನಿಮ್ಗೆ ನಿಮ್ದು ಜೀವನ ಲಾಸ್ ಏನಿಲ್ಲ.
ಲಾಸ್ ಅನ್ನೋದೇನಿಲ್ಲ ಸರ್ ಇಲ್ಲಿ.
ನಿಮ್ಗೆ ಎಷ್ಟು ಎಕರೆ ಜಮೀನಿದೆ?
ಸರ್ ಟೋಟಲ್ 5 ಎಕರೆ ಐತೆ.
5 ಎಕರೆ. ಏನೇನು ಬೆಳಿತೀರಾ?
5 ಎಕರೆ ಸರ್. ನಾನು ಟೊಮೊಟೊ 2 ಎಕರೆ ಇತ್ತು, ಈಗ ಕಟಾವು ಆಯ್ತು. ನೆಕ್ಸ್ಟ್ ಚೊಟ್ಟೆ ಐತೆ, ಸೌತೆ ಐತೆ. ಈಗ ಒಂದು 3 ಎಕರೆ, 5 ಎಕರೆ, 4 ಎಕರೆ ಕಬ್ಬು ಐತೆ ಒಟ್ಟಿನಲ್ಲಿ ಟೋಟಲ್.
ಕಬ್ಬಿದೆ.
ಹಾಂ, 3 ಎಕರೆ ಕಬ್ಬು, 2 ಎಕರೆ ತರಕಾರಿ.
ಕಬ್ಬಿದೆ. ಏನಿಲ್ಲ, ಈಗ ಏನು Green Planet ಟೆಕ್ನಾಲಜಿ ಇದೆ, ಬಳಕೆ ಮಾಡಿ. ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಈಗ 100 kg ರಸಗೊಬ್ಬರ ಬಳಕೆ ಮಾಡೋದು 20 kg ಬಳಕೆ ಮಾಡಿ. ಸೊ 80 kgಗೆ ಆಪ್ಷನ್ ಇದೆ.
ಹಾಂ
ಸೊ ಫ್ಯೂಚರಲ್ಲಿ ಅದು ಬೇಕಾದ್ರೆ ಬಿಟ್ಬಿಡ್ಬೋದು. ಈಗ ತುಂಬಾ ರೈತರು ನಾಡಹಸು ಸಾಕಿರೋರಿಗೆ ನಾವು ಜೀವಾಮೃತದ್ದು ಕೂಡ ಹೇಳ್ತಾ ಇದೀವಿ, ರೆಗ್ಯುಲರ್ಗೆ ಜೀವಾಮೃತ ಮಾಡಿ ಮೈಕ್ರೋಬ್ಸ್ ನ ಬಿಲ್ಡ್ ಮಾಡಿ ಅಂತ.
ಹ್ಞೂ
ಈಗ ನಿಮ್ ಮಣ್ಣು ಚೆನ್ನಾಗಾದ್ರೆ ಯಾರಿಗ್ ಲಾಭ?
ನಮಗೆ ಸರ್,
ಮಣ್ಣು ಇದು ಹಾಳಾದ್ರೆ, ಆರೋಗ್ಯ ಹಾಳಾದ್ರೆ ಲಾಸ್ ಯಾರಿಗೆ?
ನಮಗೇನೆ
ನಮಗೇನೆ.
ನಮಗೆ.
ಸೊ ರೈತರಿಗೇನೆ ಲಾಸ್. ಹಾಗಾಗಿ ನಿಮ್ಮ ಮಣ್ಣು ಫರ್ಟಿಲಿಟಿ ಎಷ್ಟು ಮಾಡ್ಕೋತೀರಾ, ಬೆಳೆ ಬೆಳೆದು ಇಂಪಾರ್ಟೆಂಟ್ ಅಲ್ಲ, ಬೆಳೆ ಬೆಳೆ ಜೊತೆಗೂ ಕೂಡ ಮಣ್ಣನ್ನು ಫಲವತ್ತತೆ ಮಾಡ್ಕೊಳ್ಳೋದೇ ಬಹಳ ಇಂಪಾರ್ಟೆಂಟು.
ಹಾಂ,
ಹಾಗಾಗಿ ತುಂಬಾ ಧನ್ಯವಾದಗಳು. ನೀವೀಗ Green Planet ನ ಚೂಸ್ ಮಾಡ್ಕೊಂಡು,
ತುಂಬ ಚೆನ್ನಾಗಿದೆ ಸರ್, ಎಲ್ಲ ಯೂಸ್ ಮಾಡಬೇಕು, ಎಲ್ಲ ಹುಡುಗರು ಯುವಕರುಗಳೆಲ್ಲ ಯೂಸ್ ಮಾಡಬೇಕು, ಹುಡುಗರುಗಳೆಲ್ಲ.
ಹೌದಾ? ಓಕೆ, ಈಗ ಮೂರ್ತಿ ಸರ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಈ ಉತ್ಪನ್ನ ಪರಿಚಯ
ಸರ್ ಏನಿಲ್ಲ, ತುಂಬ ಚೆನ್ನಾಗೈತೆ ಇದು. ಅವರು ಒಳ್ಳೆ ಮಾರ್ಗದರ್ಶನ ಹೇಳ್ಕೊಟ್ರು ನಮಗೂ ಮಾಡೋಕ್ಕೆ.
ಓಕೆ,
ನಾವು ಮಾಡಲ್ಲ ಅಂದ್ಬಿಟ್ಟು ಏನೇನೋ ಹೇಳೋದು ಜನಗಳು, ನಾವು ಧೈರ್ಯ ತಗೊಂಡು ಮಾಡ್ದೋ ಸರ್ ಅಷ್ಟೇ.
ನೀವೀಗ ಒಂದು ಅವ್ರು ಹೇಳುದ್ರು ಅಂತ ಮಾಡಿದ್ದೀರಾ, ಇನ್ ಮುಂದೆ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಳ್ಳಿ, ಪ್ರತಿಯೊಂದು ಪ್ರಾಡಕ್ಟ್ ಓದಿ, ಬ್ಲೂಮ್ ಏನ್ ಕೆಲಸ ಮಾಡಿದೆ, ನೈಟ್ರೋ ಕಿಂಗ್ ಏನು, ಭೂಮಿ ಪವರ್ ಏನಂತ ಪ್ರಾಡಕ್ಟ್ ಬಗ್ಗೆ ನೀವು ತಿಳ್ಕೊಬಿಟ್ರೆ ನೀವೇ ನಾಲ್ಕು ಜನ ಧೈರ್ಯವಾಗಿ ಹೇಳ್ತೀರಾ.
ಹಾಂ
ಸೊ ಪ್ರಾಡಕ್ಟ್ ದಮ್ ಇದೆ. ಕಂಪನಿ 22 ವರ್ಷ ಆಯ್ತು, 2002 ಸ್ಟಾರ್ಟ್ ಆಗಿರೋದು.
ಸರಿ ಸರ್.
ಈಗ ನಿಯರ್ಲಿ ಆಗಸ್ಟ್ 1ಗೆ 22 ವರ್ಷ ಕಂಪ್ಲೀಟ್ ಆಯ್ತು. ಒಟ್ಟು ಅಗ್ರಿಕಲ್ಚರ್ದೇ 60 ಪ್ರಾಡಕ್ಟ್ ಇದೆ, ಅರ್ಥ ಆಯ್ತಾ?
ಹಾಂ
ಎಲ್ಲಾ ತರ ಪ್ರಾಡಕ್ಟ್ ಇದೆ, ಬೀಜೋಪಚಾರದಿಂದ ಹಿಡಿದು ಈಲ್ಡ್ವರೆಗೂ. ಮೂರ್ತಿ ಸರ್, ಕೊನೆಯದಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಕಬ್ಬು ಬೆಳೆಗಾರರಿಗೆ?
ಕಬ್ಬು ಬೆಳೆಗಾರರಿಗೆ ನಾನು ಹೇಳೋದು ಇಷ್ಟ, ಫರ್ಟಿಲೈಸರ್ನಲ್ಲಿ ಅವ್ರಿಗೆ ಇಳುವರಿ ಬರಲ್ಲ.
ಹಾ.
ವಿಶೇಷವಾಗಿ ಈಗ ಆಲ್ಮೋಸ್ಟ್ ಈಗ ಶ್ರೀಕಂಠೇಗೌಡರದ್ದು ಆಗಿದೆ, ಈಗ ಇವ್ರ ಕಟಿಂಗ್ ಆಯ್ತು 90 ಟನ್ ಬಂದೇ ಬರ್ತದೆ.
ಹ್ಮ್
ಇವ್ರು ನೋಡ್ಕೊಂಡು ಇನ್ನು 4-6 ಜನ ಮಾಡ್ತಾರೆ ಸರ್. ಇದನ್ನ ಒಬ್ರಿಗೊಬ್ರು ನೋಡ್ಕೊಂಡ್ ಮಾಡ್ತಾರೆ, ಯಾಕಂದ್ರೆ ಮಾಡೋವರೆಗೆ ಯಾರಿಗೂ ಗೊತ್ತಿರಲ್ಲ.
ಹ್ಮ್ ಹ್ಮ್.
ಹಂಗಾಗಿ ಇದನ್ನ ನೋಡ್ಕೊಂಡು ಈಗ ಆಲ್ರೆಡಿ ಮಾಡಕ್ ರೆಡಿ ಇದ್ದಾರೆ ಕೆಲವರು, ಎಲ್ಲ ನೋಡಿದ್ರೆ ರೆಡಿ ಇದ್ದಾರೆ ಸರ್.
ಭೂಮಿ ಪವರ್ ತಗೊಳ್ಳಿ, ನೀವು ನೋಡ್ತಾ ಇದ್ದೀರಾ.
ಹ್ಮ್
As per ICAR Indian Council Agriculture Research ಏನಿದೆ, ಆಸ್ ಪರ್ ಸ್ಟ್ಯಾಂಡರ್ಡ್ ಪ್ರಕಾರ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರುವಂಥದ್ದು.
hmm ಹ್ಮ್
ಸೊ G3 certified.
ಹ್ಮ್ ಹ್ಮ್
ತುಂಬ ರೈತರಿಗೆ ಭೂಮಿ ಪವರ್ ಕೇಳ್ಕೊ ಬರ್ತಾರೆ ಬೇಕು ಅಂತ. ಹಾಗಾಗಿ ನಿಮ್ಮ ಮಣ್ಣು ಚೆನ್ನಾಗಿ ಮಾಡ್ಕೊಳ್ಳಿ. ತುಂಬ ಧನ್ಯವಾದಗಳು ಶ್ರೀಕಂಠೇಗೌಡ್ರೆ.
ಸರಿ ಸರ್.
ಜೊತೆಗೆ ಯುವ ರೈತರಾದಂಥ ಕೃಷ್ಣ ಅವ್ರಿಗೂ ತುಂಬ ಧನ್ಯವಾದಗಳು.
ಹಾಂ,
ಮೂರ್ತಿ ಸರ್ ನಿಮಗೂ ಕೂಡ ಧನ್ಯವಾದಗಳು. ಜೊತೆಗೆ ನಿಮ್ಮ ಜೊತೆಗೆ ಇನ್ನೂ ಹಲವಾರು ರೈತರುಗಳು ಈ ಅಭಿಯಾನದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ನಿಮ್ಮ ಅನುಭವ, ನಿಮ್ಮ ಅನಿಸಿಕೆ ಹಂಚ್ಕೊಳ್ಳೋದಕ್ಕೆ ತುಂಬ ಧನ್ಯವಾದಗಳು. Thank you.
Thank you.
thank you sir.